ದೇವ್ರ ಗುಡಿಗೆ ಹೋಗ್ಬೇಕಾರ ಎಣ್ಣೆ ಬತ್ತಿ ತೆಂಗಿನಕಾಯಿ ಎಡಿ ಒಯ್ತಾರ. ನಾನು ಜಿಪುಣ್ ಶೆಟ್ಟಿ ಬರೇ ಊದಿನ ಕಡ್ಡಿ ಅಟ್ಟ ಹೋದ ನಾ ದೇವ್ರಿಗೆ ಹೆಚ್ಚಿಗೆ ಬೇಡ್ಕೊಂಬರಾವ. ಅದ್ರಾಗ ಜಿಪುಣ್ ಶೆಟ್ಟಿ ಅನ್ನೋದು ಯಾರಿಗೂ ಗೊತ್ತಾಗಬಾರ್ದು. ಅದು ಹತ್ಲಿಲ್ಲ. ಏಸ್ ಅದಾವ ಕಡ್ಡಿ ನೋಡ್ಬೇಕು. ಮಂದಿ ಅನ್ನೂ ಹಂಗ ಆಕೈತ್ ನೋಡ್ ನಂದು. ಅಲ್ಲ ಅವನ ಗುಡಿಯಾಗ ಯಾರು ಇರ್ತಾರ, ಯಾರು ಇರ್ಲಿಕ್ಕ ನಮ್ ಎಲ್ಲಪ್ಪ ಕಾಕಾರ ಇರ್ತಾನ. ಅಂತೂ ದ್ಯಾಮವ್ವನ ಗುಡಿಗೆ ಬನ್ನಿ. ಗುಳೇದ ಗುಡ್ ಕಾಕಾನು ಬಂದಾನ, ಮತ್ತು ಎಲ್ಲಪ್ಪ ಕಾಕಾನು ಬಂದಾನ. ಕಡ್ಡಿ ಬನ್ನಿ ಚಿಂತೆನ ಇಲ್ಲ ನನಗೆ. ಎಲ್ಲಪ್ಪ ಕಾಕ, ದೇವ್ರಿಗೆ ಬಂದ್ಯಾ? ಹೌದು ಬಸ್ಸು, ದೇವ್ರಿಗೆ ಬಂದೀನಿ. ನೀನು ದೇವ್ರಿಗೆ ಬಂದಿಯಪ್ಪ? ಕಾಕ, ಕಡ್ಡಿ ಬನ್ನಿ ಮರ್ತು ಬಂದಿನಿ. ನಿಂದ ಕಡ್ಡಿ ಬನ್ನಿ ಒಳಗ ಹಚ್ಕೋತೀನಿಲ್ಲ ಊದಿನ ಕಡ್ಡಿ. ಆಯ್ತಳ ಬಸ್ಸು, ನಿನಗಿಲ್ಲ ಅಂತೀನ. ನೀ ದೇವ್ರಿಗೆ ಬೇಡ್ಕೊಂಡು ಹೋಗಪ್ಪ ಚಂದಂಗ. ದಿನಾ ದೇವ್ರಿಗೆ ಬಾ, ದೇವ್ರ ನಿನಗೊಟ್ಟು ಒಳ್ಳೇದ್ ಮಾಡ್ಲಿ. ದೇವರ ಆಶೀರ್ವಾದ ಜೊತೆಗೆ ನಿಮ್ಮಂತ ಗುರು ಹಿರಿಯರ ಆಶೀರ್ವಾದ ಕೂಡ ನಮಗ್ ಬೇಕಾಕ. ಲೇ ದಾಂದ್ಲೆ ಹಾಕ್ಬ್ಯಾಡ್ರಿ ಲೇ, ಬಸ್ಸು ಬೈತ ನೋಡು ಮತ್ ಗುಡಿಯಾಗದಾನವ. ತಾಯಿ ದ್ಯಾಮವ್ವ, ನನಗ ಮನಸ್ಸಿಗೆ ನೆಮ್ಮದಿ ಕೊಡುವ. ನಿನ್ನ ದರ್ಶನಕ್ಕೆ ಓಡೋಡಿ ಬಂದಿನಿ ತಾಯಿ, ನನಗೆ ನೆಮ್ಮದಿ ಕೊಡುವ. ಹಾ, ಏನ್ರೇ ಹುಡುಗುರೇ, ನಿಮ್ಗೆ ಆಟ ಆಡಕ್ ಜಾಗ ಬ್ಯಾರೆ ಇಲ್ಲನ? ಹೋಗ್ರೆ ಕಡೆ. ಏ ಹುಡುಗುರೇ, ಹೊರಗೆ ಆಡೋ ನಮಸ್ಕಾರ ಮಾಡ್ಲೆ ಬೇಡನ, ಹೋಗ್ರೇಟ ಅಟ್ ನಮಸ್ಕಾರ ಮಾಡಿ ಮನಃಶಾಂತಿ ತಗೊಳಕ್ ಬಂದನಿ.
ಸಾಲಿ ಸೂಟಿ ಐತಂತೆ, ಗುಡ್ಯಾಗ ಆಟ ಆಡಕ್ ಬಂತೆ. ನಮಗೂ ಮನಃಶಾಂತಿ ಗುಡ್ಯಾಗ ಇರ್ತತೆ. ಹಂಗ ಮತ್ತೊಬ್ಬರ ಮಕ್ಕಳನ್ನ ಬೇಯ್ಬಾರ್ದ.
ಇವ್ರೇನ್ ಮಾರ ಆಡಿಸ್ಕೊಡೋರ್ ಗುಡಿಯಾಗ. ನಾ ಆಡ್ಮರಿ ತೊಗೊಂಬರ್ತೀನಿ, ಇಲ್ಲೇ ನಿಂದ್ರ. ಆಡ್ಮರಿ ತೊಗೊಂಬರ್ತ ನಾನು. ಆಡ್ಮರಿ ತೊಗೊಂಬಂದಿ ನಾನು. ಬರ್ರಿ ಎಲ್ಲಾರು ಆಟ ಆಡೋಣ ಬರ್ರಿ, ಬರ್ರಿ ಆಟ ಆಡೋಣ ಬರ್ರಿ. ಏ ಇದ್ರ ಹೆಸರು ಬಾಳ ದೊಡ್ಡದೈತಿ. ಇದ್ರದ್ದು ಬಾಳ ಐತಿ. ಟಾಟಾ ಬಿರ್ಲಾ ಇದ್ರ ಹೆಸರ. ಹಾ, ಟಾಟಾ ಬಿರ್ಲಾ ಇದ್ರ ಹೆಸರ. ಅಂತ ಓದಿರ್ತೈತಿ. ಹಾ, ಬರ್ರಿ ಬರ್ರಿ, ಹೋಗುಂ ಬರ್ರಿ, ಬರ್ರಿ ಗುಡಿಗೆ ಹೋಗ್ ಬರ್ರಿ. ಓ, ಇವತ್ ಸಾಲ್ ಸೂಟಿ ಐತಿ, ಗುಡಿ ಆಟ ಬರ್ರಿ. ಇವತ್ ಸಾಲ್ ಸೂಟಿ ಐತಿ. ಬರ್ರಿ ಅಕ್ಕ, ಬಸ್ ಬರ್ರಿ.
ಬರ್ರಿ ಗುಡಿ ಹೋಗ್ ಬರ್ರಿ, ಸ್ವಾಮಾಡು ಬರ್ರಿ, ಬರ್ರಿ ನೀರ್ ಕುಡಿಯಂ ಬರ್ರಿ, ಬರ್ರಿ. ಏ ನೀರ್ ಬಂದ ಬರ್ಲಿ.
ಯಪ್ಪ ಬಸಪ್ಪ ಇಲ್ಲಿ ಬಂದ್ ನಮ್ಗ ಆಟ ಆಡಕ ಬಿಡಂಗಿಲ್ಲ ಇವ್ ಗುಡ್ಯಾಗ.
ಕೆ ಹೋ ಕೆ ಹೋ. ಏ ತಡಿಲೇ, ನಾ ಬರ್ತೀನಿ.
ಏ ಏನ್ರಲ್ಲೇ ನೀವು ದ್ಯಾಮವ್ವನ್ ಗುಡಿಗೆ ಹೋದ್ನಿ, ಅಲ್ಲಿ ದಾಂದ್ಲೆ ಮಾಡ್ಕೊತ ಬಂದ್ರಿ, ಇಲ್ಲಿ ಇರನ್ ದೇವ್ರ ಗುಡಿಗೆ ಬನ್ನಿ, ಇಲ್ಲಿ ದಾಂದ್ಲೆ ಮಾಡ್ತೀರಿ. ಏನ್ ನಿಮಗೇನು ಸಾಲಿ ಸಂಬಂಧ ಅದಾವಿಲ್ಲ?
ಇವತ್ತ ಸಾಲ್ ಸುಟಿ ಐತಿ, ನಮ್ಮ ಮನ್ಯಾಗ ಹೊರಗೆ ಆಡಕ್ ಹೋಗಂದಾರ, ಅದಕ್ಕೆ ಬಂದೀವಿ ನಾವು.
ಏ ತಮ್ಗೋಡ್ರಿ, ಇದು ಗುಡಿ ಶಾಂತ ಇರ್ಬೇಕಿಲ್ಲ. ಇಲ್ಲಿ ಹುಡುಗರು ಬಂದು ದಾಂದ್ಲೆ ಹಾಕ್ಬಾರ್ದ. ನೀವು ನಮಸ್ಕಾರ ಮಾಡ್ರಿ, ದೇವ್ರಿಗೆ ಬೇಡ್ಕೋರಿ, ಹೋಗ್ರಿ. ದಾಂದ್ಲೆ ಹಾಕ್ಬಾರ್ದ ಹಂಗ. ಅಲ್ಲಿ ಗಾರ್ಡನ್ ಇರ್ತಾವು, ಇಲ್ಲಿ ಸಾಲಿ ಗ್ರೌಂಡ್ ಇರ್ತಾವು, ಎಲ್ಲಾರ ಬಯಲು ಪ್ರದೇಶನ್ಯಾಗ ಆಟ ಆಡ್ರಿಪ್ಪ, ಇಲ್ಲ ಅಭ್ಯಾಸ ಮಾಡ್ರಲ್ಲ. ಇಲ್ಲಿ ಬಂದು ದಾಂದ್ಲೆ ಹಾಕಿದ್ರೆ ನಮ್ಮ ಮಂದಿ ದೇವ್ರಿಗೆ ಬೇಡ್ಕೊಳಕ ಬರ್ತಿರ್ತಾರ, ದೇವ್ರಿಗೆ ಅಂತ ಬಂದಿರ್ತಾರ, ಅವ್ರಿಗೆ ಮನಸ್ಸು ಶಾಂತಿಗಾಗಿ ದೇವ್ರಿಗೆ ಬಂದಿರ್ತಾರ. ಹಿಂಗ ಮಾಡ್ಬಾರ್ದು, ದಾಂದ್ಲೆ ಹಾಕ್ಬಾರ್ದ ತಮ್ಮವ್ರ. ಹಾ, ಹೋಗಿ ಬರ್ರಿಪ್ಪ.
ಏನೋ ಮರ ಇವ ಒಟ್ಟ ನೆಮ್ಮದಿಯಿಂದ ಆಟ ಆಡಕ್ ಬಿಡಲ್ಲ. ಇನ್ ಮ್ಯಾಗ ಯಾರು ಬೇಯ್ಲಾರ್ದಂಗ ಶಾನ್ಯಾರಾಗುನು. ಹೌದ್ ಅನ್ಸುವ ಕೆಲಸ ಮಾಡಿ ನಡ್ರಿ.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಪ್ರಭಾದಿವ್ಯಕಾಯಂ ಪ್ರಕೀರ್ತಿಪ್ರದಾಯಂ ಭಜೆ ವಾಯು.
ಬೇಸ್ಕೊಂಡಿವಿ, ಈಗ
ಸಾಲ್ಯಾಗ ಅಭ್ಯಾಸ ಮಾಡೋಣ ಬರ್ರಿ.
ಸಾಲ್ಯಾಗ ಗಿಡಗಳು ಐತಿ ಅದಾವು, ಅವು ನೀರ ಒಣಗಿರ್ತಾವು, ನೀರ್ ಹಾಕಿ ಬೆಳ್ಸುಂಬರ್ರಿ ಅದನ್ನ ಕೆಲಸ.
ಈಗ ಸಾಲಿಗೆ ಹೋಗುದನ? ಇಲ್ಲ, ಸಾಲಿಗೆ ಹೋಗಿ ಗಿಡಗಳು ನೀರ್ ಹಾಕಿ ಬರೋಣ್ರಿ.
ಬರ್ರಿ, ಸಾಲ್ ಸೂಟಿ ಐತಿ, ಗಿಡಕ್ ನೀರ್ ಹಾಕೊಂಡ್ರಿ ಅವಕ್ಕೂ ಜೀವ ತೀರ್ತಾವ. ಬರ್ರಿ, ಗಿಡಕ್ ನೀರ್ ಹಾಕೊಂಡ್ರಿ.
ನಾವೊಂದ್ ಗಿಡಕ್ಕ
ಗಿಡಗಳೆಲ್ಲ ಒಣಗೆ ಬಿಟ್ಟಾವಾಗ ನೋಡಿ. ಬರ್ರಿ, ಸಾಲಿ ಸೂಟಿ ಇದ್ದಾಗತ್ತಿ ನಾವೆಲ್ಲ ಕಸ ಎಲ್ಲ ಹಾಕೊಂಬರ್ರಿ.
ಬರ್ರಿ, ಹಾಕೊಂಡ್ ಬರ್ರಿ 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 ಬರ್ರಿ.
ಒಂದ್ ಕಡೆ ಹಾಕ್ಬೇಕು, ಇದನ್ನೆಲ್ಲ ಸ್ವಚ್ಛ ಮಾಡ್ಬೇಕು ನಾವು ಸಾಲ್ತಿ ಸೂಟಿ ಇದ್ದಾಗ. ಬರ್ರಿ
ಏ, ಇಲ್ಲೊಂದ್ ಗಿಡ ಐತಿ ಬರ್ರಿ.
ಬರ್ರಿ, ಇದನ್ನ ಗಿಡಕ್ ಹಾಕೊಂಬರ್ರಿ.
ಬರ್ರಿ ಹಾಕೊಂಡ್ರಿ. ಯಾಕೆ?
ಒಣಗಾಕತ್ತ ಗಿಡಗಳೆಲ್ಲ ಎಲ್ಲ. ಬರ್ರಿ, ಹಾಕ್ಬರ್ರಿ ಎಲ್ಲ ಕಸ. ಸುಸ್ತಾತ್, ಇಲ್ಲೇ ಕುಂದ್ರ ಬರ್ರಿ.
ಬರ್ರಿ ಬರ್ರಿ ಬರ್ರಿ.
ಇಲ್ಲೇ ಕೆಳಗ್ ಕುಂದ್ರಿ, ಕುಂದ್ರಿ. ನಾವ್ ಇಷ್ಟೊತ್ತನ ಏನ್ ಮಾಡಿವಿ ಗೊತ್ತನ?
ಹಾ, ಗೊತ್ತೈತ್ಲ. ಗಿಡಗಳಿಗೆ ನೀರ್ ಹಾಕೀವಿ, ಗುಡ್ಯಾಗ ಆಟ ಆಡೀವಿ. ಗಿಡಕ್ ನೀರ್ ಹಾಕೋದು ಎದಕ್ಕಂತ ಗೊತ್ತೈತ್ನ?
ಎದಕ್ಕ?
ಗಿಡ ಸಾಲಿ ಸುಟ್ಟಿ ಐತಿ ಅಂದ್ರ ಸಾಲ್ಯಾಗ ಗಿಡಗಳಿಗೆ ನೀರ್ ಹಾಕ್ಲಿಕ್ಕಂದ್ರ ಒಣಗ್ತಾವು.
ನಾವ್ ಸಾಲಿತಿ ಸೂಟಿ ಇದ್ದಾಗ ಸಾಲಿ ಕಡೆ ಬಂದು ಗಿಡಗಳ ರಕ್ಷಣೆ ಮಾಡುದು ನಮ್ಮ ಕೆಲಸ.
ಹ್ಮ್. ಹೌದ್ ಹೌದ್, ಮಾಡ್ಬೇಕು.
ನಾವು ಈಗ ಅಡ್ಡಾಡಿದ್ರೆ ಸುಮ್ಮ ಟೈಮ್ ವೇಸ್ಟ್ ಮಾಡೋ ಬದ್ಲಿ ಸಾಲಿ ಕಡೆ ಬಂದ ಒಂದಿಟ್ಟು ಗಿಡಗಳಿಗೆ ನೀರ್ ಹಾಕಿ ಗಿಡ ಬೆಳೆದು ಹೂ ಕೊಡ್ತಾವು. ಇನ್ ಮ್ಯಾಲ್ತ ಸರಿಯಾಗಿ ಅಭ್ಯಾಸ ಮಾಡ್ನು, ಇನ್ ಉಡಾತನ ಮಾಡೋದ್ ಬೇಡ.
ಹ್ಮ್. ಈ ಸಾಲಿ ಅನ್ನೋದೊಂದು ದೇವಸ್ಥಾನ ಇದ್ದಂಗ. ಇದನ್ನ ನಾವು ಕಾಪಾಡ್ಕೋಬೇಕು. ಇಲ್ಲೇ ನಮ್ಮ ಅಪ್ಪಾರು ಕಲ್ತಾರ, ನಾವು ಕಲ್ತೀವಿ, ನಮ್ಮ ಮಕ್ಕಳು ಕಲಿತಾರ ಮುಂದೆ, ಕಾಪಾಡ್ಕೋಬೇಕು.
ಈಗ ನಾವ್ ಈಗ ಏನ್ ದೊಡ್ಡ ದೊಡ್ಡ ನೌಕರಿ ಆಗ್ಯಾರ, ಇದ ಸಾಲ್ಯಾಗ ಶಿಕ್ಷಣ ಪಡೆದ ನೌಕರಿ ಹೋಗಿ ಹೋಗ್ಯಾರ. ನಾವು ಇದ ಸಾಲ್ಯಾಗ ಶಿಕ್ಷಣ ಪಡೆದ್ ನಾವು ದೊಡ್ಡ ವ್ಯಕ್ತಿ ಆಗ್ಬೇಕು.
ಹೌದು.
ಗುಡಿಯಾಗ ಆಡಬ್ಯಾಡ್ರಿ ಅಂತ ಹೇಳಿ ಬೇದ್ ಕಳ್ಸಿನಿ. ಸಣ್ಣ ಮಕ್ಕಳು ಏನು ತಿಳ್ಕೊಂಡು ಏನೋ, ಶಾಲಿಗೆ ಬಂದ ಹೂವಿನ ಗಿಡಕ್ಕೆ ನೀರು ಹಾಕುದಲ್ದನ ಶಾಲೆ ಬಗ್ಗೆ ಒಳ್ಳೆಯ ಅಭಿಮಾನ ಮಾತುಗಳನ್ನ ಆಡೋದು ನೋಡಿ ನನಗೆ ಬಹಳ ಸಂತೋಷ ಅನಿಸ್ತಿ. ಮುಂದೆ ಇವರು ದೊಡ್ಡ ವ್ಯಕ್ತಿ ಆಗಲಿ ಅಂತ ಹೇಳಿ ನಂದು ಕನಸೈತಿ. ಇವರಿಗೆ ಒಳ್ಳೇದಾಗಲಿ.
ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡ್ರಿ.